ಕಾಲ ಹೀಗೆ ಇರುತ್ತೆ ಅಂತ ಯಾರೂ ಕೂಡ ಹೇಳೋಕ್ಕಾಗಲ್ಲ ಸ್ವಾಮಿ. ಯಾಕೆ ಅಂತ ನಿಮಗೆ ಗೊತ್ತಿದೆ. ಆ್ಯಕ್ಚುಲಿ ತುಕಾಲಿಯವರು ಇವತ್ತು ವಿನಯ್ ಅವರ ಜೊತೆಗೆ ಯಾವ ಮಟ್ಟಿಗೆ ಜಗಳ ಆಡಿದ್ರು ಅನ್ನೋದು ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋಕ್ಕಿಲ್ಲ ಕೆಲವರಿಗೆ. ಖಂಡಿತವಾಗಿ ಅದ್ರ ಬಗ್ಗೆ ತಿಳಿಸೋಣ. ಆ್ಯಕ್ಚುಲಿ ಹಿಂದೆ ಎಲ್ಲ ನಮ್ಮ ತುಕಾಲಿಯವರು ಆ್ಯಕ್ಚುಲಿ ವಿನಯ್ ಅವರನ್ನು ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸಿದ್ರು. ನೀವೆಲ್ಲರೂ ಕೂಡ ನೋಡಿದ್ರಿ. ಕೆಲವೊಂದು ಬಾರಿ ಪ್ರತಾಪ್ಗೆ ವಿನಯ್ ಆವಾಜ್ ಹಾಕ್ಬಿಟ್ಟಿದಾಗ, ಅಣ್ಣ ನೀನು ಎಂಥ ದೊಡ್ಡ ಕೆಲಸ ಮಾಡ್ದೆ ಅಣ್ಣ, ಅಣ್ಣ ನೀನು ದೊಡ್ಡೋರಣ, ದೇವ್ರಣ್ಣ, ಹಾಗೆ ಅಣ್ಣ ಹೀಗೆ ಅಣ್ಣ, ಅಣ್ಣ ನೀವು ಯಾವುದೇ ಕಾರಣಕ್ಕೂ ಕಸ ಹೊಡಿಬಾರ್ದಣ್ಣ, ಅಣ್ಣ ನೀವು ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡಬಾರ್ದಣ್ಣ, ಏನು ದೇವ್ರ ಥರ ಮೆರೆಸ್ತಾ ತುಕಾಲಿ. ಏನು ಅವರಿಬ್ಬರ ನಡುವೆ ಇದ್ದಂಥ ಅಂಡರ್ಸ್ಟ್ಯಾಂಡಿಂಗ್ ದೊಡ್ಡ ಮಟ್ಟದಲ್ಲಿತ್ತು ತುಕಾಲಿ ಮತ್ತು ನಮ್ಮ ವಿನಯ್ ಅವರ ಮಧ್ಯೆ. ಆದರೆ ಸ್ವಾಮಿ ಇವತ್ತು ಏನಾಯಿತು ಸ್ವಾಮಿ, ಇವತ್ತು ಏನಾಯಿತು? ಎಸ್, ಇವತ್ತು ನಿಮಗೆಲ್ಲರೂ ಕೂಡ ಗೊತ್ತಿದೆ, ಜಗಳ ಸ್ಟಾರ್ಟ್ ಆಗುತ್ತೆ. ನೀನೇನು ಮಾಡ್ತೀಯ ಅಂತ ತುಕಾಲಿ ಕೇಳಿದ್ರೆ ವಿನಯ್, ಏಯ್ ನೀನೇನೋ ಮಾಡ್ತೀಯಾ, ಏಯ್ ನೀನೇನೋ ಮಾಡ್ತೀಯಾ, ಬಾ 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 ಬಾ, ಇಬ್ಬರಿಗೂ ಏನು ಒಂದು ದೊಡ್ಡ ವಾರ ಥರ ನಡೆಯುತ್ತೆ. ಲಾಸ್ಟ್ಗೆ ವಿನಯ್, ನೀನು ಬರೀ ಕಿರ್ಚಾಡೇ ಕಿರ್ಚಾಡಬೇಕು, ಕಿರ್ಚಾಡ್ತಾನೇ ಇರ್ತೀಯ ನೀನು ಹಾಗೆ ಹೀಗೆ ಅಂತಂದರೆ ತುಕಾಲಿನೂ ಅದೇ ಹೇಳ್ತಾನೆ, ನೀನು ಅಷ್ಟೇ ಕಿರ್ಚಾಡ್ತೀಯ, ಕಿರ್ಚಾಡ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ನೀವು ಅಂತ. ಆ್ಯಕ್ಚುಲಿ ಒಂದು ಮೊದಲೇ ಹೇಗೆ ನಮ್ಮ ವಿನಯ್ ಅವರು ಬೇರೆಯವ್ರ ಜೊತೆಲೆಲ್ಲ ಅರ್ಚಾಡಿ ಕಿರ್ಚಾಡ್ತಾಯಿದ್ರು, ಅದು ಆ್ಯಕ್ಚುಲಿ ಇವತ್ತು ತುಕಾಲಿ ಅವರ ಜೊತೆ ವಿನಯ್ ಅವರು ಮಾಡಿದರು. ಎಸ್, ಮತ್ತೆ ಅದು ಮರುಕಳಿಸ್ತೇನೋ ಅಂತ ಅನಿಸ್ಬಿಡ್ತು ನಮಗೆ. ಹಿಂದೆ ಎಲ್ಲ ನಮ್ಮ ಪ್ರತಾಪ್ ಅವ್ರ ಜೊತೆ ವಿನಯ್ ಅವರು ಜಗಳ ಆಡಿದರು, ಹಾಗೆ ಸಂಗೀತ ಅವರ ಜೊತೆ ಜಗಳ, ಸುಮಾರು ಜನದ ಜೊತೆಲಿ ಜಗಳ ಆಡಿದರು. ಅದು ಮತ್ತೆ ಮರುಕಳಿಸ್ತೇನೋ ಅಂತ ಇವತ್ತು ಅನ್ನಿಸ್ತು. ಆ ನಂತರ ನೀವೆಲ್ಲರೂ ಕೂಡ ನೋಡಿರ್ತೀರ, ಒಂದು ಟಾಸ್ಕನ್ನು ಕೊಡ್ತಾರೆ. ಟಾಸ್ಕಲ್ಲಿ ನಮ್ಮ ನಮ್ರತಾ, ತುಕಾಲಿ, ವಿನಯ್ ಮೂರು ಜನ ಕೂಡ ಆ ಒಂದು ಟಾಸ್ಕನ್ನು ಚೆನ್ನಾಗಿ ಆಡ್ತಾರೆ. ಟೋಟಲಿ ಈ ಒಂದು ಸಂದರ್ಭದ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್.